ನಮಸ್ತೆ, welcome to YOYO TV Kannada. Hindu ಸಂಪ್ರದಾಯಗಳಲ್ಲಿ ekadashi ವ್ರತ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಈ ekadashi ವಿಷ್ಣು ದೇವನಿಗೆ ಸಮರ್ಪಿತವಾದ ವ್ರತವಾಗಿದೆ. ಕೆಲವು ಹಿಂದೂಗಳು ವರ್ಷಗಳಲ್ಲಿ ಬರುವ ಪ್ರತಿ ekadashi ವ್ರತವನ್ನ ತಪ್ಪದೆ ಪಾಲಿಸಿ ದೈವಾನುಗ್ರಹ ಹಾಗೂ ಪುಣ್ಯ ಸಿಗುವಂತೆ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಈ ವರ್ಷದ ನಿರ್ಜಲ ಏಕಾದಶಿಯನ್ನ ಜೂನ್ 6ರಂದು ಆಚರಿಸಲಾಗ್ತಿದೆ. ಏಕಾದಶಿಯ ಶುಭ ಸಮಯ ಜೂನ್ 6ರಂದು ಬೆಳಗಿನ ಜಾವ 2:15ಕ್ಕೆ ಪ್ರಾರಂಭವಾಗಿ ಮರುದಿನ ಜೂನ್ 7 ಸಂಜೆ 4:47ಕ್ಕೆ ಕೊನೆಗೊಳ್ಳುತ್ತದೆ. ಈ nirjala ekadashi ವ್ರತವು ಜ್ಯೇಷ್ಠ ಮಾಸದಲ್ಲಿ ಬರುವ ekadashi ವ್ರತ. ಈ ekadashi ವ್ರತವನ್ನ ಆಚರಿಸುವ ಮೂಲಕ ಜನರು ವರ್ಷದ ಎಲ್ಲಾ 24 ekadashi ವ್ರತಗಳನ್ನ ಆಚರಿಸಿದ ಪುಣ್ಯವನ್ನ ಪಡೆದುಕೊಳ್ಳುತ್ತಾರೆ ಅನ್ನೋ ವಾಡಿಕೆ ಇದೆ. ಯಾಕಂದ್ರೆ ಉಳಿದೆಲ್ಲಾ ekadashi ವ್ರತವನ್ನ ಜನರು ಸಾತ್ವಿಕ ಆಹಾರಗಳನ್ನ ಸೇವಿಸುವ ಮೂಲಕ ಅಥವಾ ನೀರು ಇತ್ಯಾದಿ ದ್ರವ ಪದಾರ್ಥಗಳನ್ನ ಸೇವಿಸುವ ಮೂಲಕ ಆಚರಣೆ ಮಾಡ್ತಾರೆ. ಆದ್ರೆ ಈ nirjala ekadashi ವ್ರತವನ್ನ ನೀರಿಲ್ಲದೆ ಆಚರಿಸಲಾಗುತ್ತದೆ. ಎಲ್ಲಾ ಏಕಾದಶಿಗಳನ್ನು ಆಚರಿಸಲು ಸಾಧ್ಯವಾಗದವರು ಈ ಪವಿತ್ರ ದಿನವನ್ನು ಆಚರಿಸುವುದು ಇದೆ. ಈ ಉಪವಾಸವನ್ನು ಭೀಮಸೇನಿ ekadashi ಮತ್ತು ಪಾಂಡವ nirjala ekadashi ಅಂತಲೂ ಕೂಡ ಕರೆಯುತ್ತಾರೆ. ನಿರ್ಜಲ ಏಕಾದಶಿಯಂದು ಉಪವಾಸವು ಎಲ್ಲಾ ಪವಿತ್ರ ತೀರ್ಥ ಯಾತ್ರೆಗಳಲ್ಲಿ ಸ್ನಾನ ಮಾಡುವುದಕ್ಕೆ ಸಮಾನವಾಗಿದೆ ಎಂದು ಹೇಳಲಾಗುತ್ತೆ. ಈ ದಿನ ಸ್ನಾನ ಮಾಡಿ ದಾನ ಮಾಡುವುದರಿಂದ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ ಹಾಗೂ ಭಕ್ತನ ಎಲ್ಲಾ ಚಿಂತೆಗಳು ದೂರವಾಗಿ ಅವನು ವೈಕುಂಠದಲ್ಲಿ ಸ್ಥಾನ ಪಡೆಯುತ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಹಾಗಾದ್ರೆ ಈ ನಿರ್ಜಲ ಏಕಾದಶಿಯಲ್ಲಿ ನೀರನ್ನು ಯಾವಾಗ ಸೇವಿಸಬೇಕು ಗೊತ್ತಾ? ಈ nirjala ekadashi ದಿನದಂದು ವ್ರತದ ಪ್ರತಿಜ್ಞೆಯನ್ನ ತೆಗೆದುಕೊಂಡ ಆ ಕ್ಷಣದಿಂದ ಮರುದಿನ ಪಾರಾಯಣ ಸಮಯ ಮುಗಿಯುವವರೆಗೆ ನೀರನ್ನ ಸೇವಿಸಬಾರದು ಅನ್ನುವ ನಿಯಮವಿದೆ. ಈ ವ್ರತದ ಆಚರಣೆ ಜನರಲ್ಲಿ ಸ್ವಯಂ ನಿಯಂತ್ರಣ ಮತ್ತು ಶಿಸ್ತನ್ನು ತರುತ್ತದೆ. ಈ ಉಪವಾಸದ ದಿನದಂದು ಭಕ್ತರು 3 ಬಾರಿ ನೀರನ್ನು ಸೇವಿಸಬಹುದಾಗಿದೆ. ಮೊದಲನೇದಾಗಿ ಸ್ನಾನ ಮಾಡುವ ಮುನ್ನ, ಎರಡನೇದಾಗಿ ದೇವರಿಗೆ ಅಭಿಷೇಕ ಮಾಡುವಾಗ ಮತ್ತು ಕೊನೆಯದಾಗಿ ವ್ರತ ಮಾಡುವ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವಾಗ ನೀರನ್ನು ನೀವು ಕುಡಿಯಬಹುದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಒಟ್ಟಿನಲ್ಲಿ ಮನಸ್ಸು ಸದಾ ಪ್ರಫುಲ್ಲತೆ, ಸಂತೋಷ, ನೆಮ್ಮದಿ, ಬದುಕಿನಲ್ಲಿ ಬದ್ಧತೆ, ಛಲ, ಸಹಬಾಳ್ವೆ ಮನಸ್ಥಿತಿ, ಮನೆಯಲ್ಲಿ ಶಾಶ್ವತ ಶಾಂತಿಗೆ ಈ ತರಹದ ವ್ರತಗಳನ್ನ ಮಾಡುವುದು ನಮ್ಮ ಭಾರತೀಯರಲ್ಲಿ ಹೆಚ್ಚು. ಅದು ಸಂತಸದ ವಿಷಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.